ಹದಿನೈದು ವರ್ಷಗಳಿಂದ ನರೇಂದ್ರ ಮೋದಿ ಮಾನ್ಯ ಪ್ರಧಾನಮಂತ್ರಿಗಳು, ಇವರು ಏನು ಅಂದರೆ ದೇಶಕ್ಕೆ ಇವ್ರ ಕೊಡುಗೆ ಏನು, ಇವರು ಹೋರಾಟದ ಫಲ ಏನು, ಇವರು ಸಾರ್ವಜನಿಕರ ಜೀವನದಲ್ಲಿ ಸಾರ್ವಜನಿಕರು ಮಾಡಿಕೊಟ್ಟಂಥ ಅನುಕೂಲ ಏನು, ಇದನ್ನು ಮೊದಲು ಮನವರಿಕೆ ಮಾಡ್ಕೊಬೇಕಾಗ್ತದೆ. ಮೊನ್ನೆ ನರೇಂದ್ರ ಮೋದಿಯವರೇ, ನಿಮಗೆ ನಾವು ನೇರವಾಗಿ ಪ್ರಶ್ನೆ ಕೇಳೋಕ್ಕೆ ಬಯಸ್ತೀನಿ, ನೀವು ನಮಗೆ ನೇರವಾಗಿ ಉತ್ತರ ಕೊಡಬೇಕು. ಏನು ಅಂತ ಹೇಳಿದ್ರೆ, ನೀವು ಮಾಡಿದಂಥ ನಿಮ್ಮದೇ ಆದಂಥ ಯೋಜನೆಗಳು ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದಂಥ ನೂರ ಅರವತ್ತೈದು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಥ ಕಾರ್ಯಕ್ರಮವನ್ನು ಕೂಡ ನೂರ ಅರವತ್ತೈದು ಪ್ರಣಾಳಿಕೆ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ನಿಮ್ಮ ಯೋಜನೆಗಳಾದಂಥ ಜನ್ಧನ್ ಖಾತೆ ಆಗ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗ್ಬೋದು, ಕೇಂದ್ರ ಕೃಷಿ ಆಗ್ಬೋದು, ಇದರಲ್ಲಿ ಏನು ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ? ಹದಿನಾಲ್ಕು ಲಕ್ಷ ರೂಪಾಯಿ ಪ್ರತಿಯೊಬ್ಬರು ಖಾತೆಗೆ ನಾವು ಜನ್ಧನ್ ಖಾತೆ ಮಾಡಿ ಹಾಕ್ತೀವಿ ಅಂತ ಹೇಳಿದವರು ಇದುವರೆಗೆ ಒಂದು ರೂಪಾಯಿ ಒಂದು ನಯ ಪೈಸೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ, ನೀವು ಏನು ಅಂತ ಹೇಳಿದ್ರೆ ಮಹಾನ್ ಸುಳ್ಳುಗಾರ ಯಾರ ದೇಶದಲ್ಲಿ ಇದ್ದರೆ ಅದು ನರೇಂದ್ರ ಮೋದಿ ಅಂತ ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ.